ನಮಸ್ಕಾರ, AI ನ್ಯೂಸ್ನ ಸಿನಿ ಅಡ್ಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಿತಾ. ಈ ಹೊತ್ತಿನ ವಿಶೇಷ, ಇಂದು ಕನ್ನಡಿಗರ ಬಹುನಿರೀಕ್ಷಿತ ಭೀಮಾ ಸಿನಿಮಾ ಅದ್ದೂರಿಯಾಗಿ ಬಿಡುಗಡೆಯಾಗಿದೆ. ಈ ಚಿತ್ರವನ್ನು ದುನಿಯಾ ವಿಜಯ್ರವರು ನಿರ್ದೇಶನ ಮಾಡಿದ್ದು, ಇದರಲ್ಲಿ ಸ್ವತಃ ದುನಿಯಾ ವಿಜಯ್ರವರೇ ನಟಿಸಿದ್ದಾರೆ. ಭೀಮಾ ಸಿನಿಮಾ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ಕರ್ನಾಟಕ ರಿಲೀಸ್. ಸ್ಯಾಂಡಲ್ವುಡ್ನಲ್ಲಿ ಸದಾ ಚಾಲ್ತಿಯಲ್ಲಿರೋ ಒಂದು ಮಾತಿದೆ. ಇದನ್ನ ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಕೆಜಿಎಫ್ ಚಿತ್ರವೇ ಹುಟ್ಟುಹಾಕಿದೆ. ಹೌದು, ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋ ಈ ಮಾತು ಹೆಚ್ಚು ಕೇಳಿಬರುತ್ತೆ. ಆದರೆ ಭೀಮಾ ಚಿತ್ರದ ದುನಿಯಾ ವಿಜಯ್ ಹೊಸದಾಗಿ ಯೋಚನೆ ಮಾಡಿದ್ದಾರೆ. ಎಲ್ಲರೂ ಪ್ಯಾನ್ ಇಂಡಿಯಾ ಅಂದ್ರೆ ದುನಿಯಾ ವಿಜಯ್ ಪ್ಯಾನ್ ಕರ್ನಾಟಕ ಅಂತಿದ್ದಾರೆ. ಅದ್ಹೇಗೆ ಸಾಧ್ಯ? ಪ್ಯಾನ್ ಇಂಡಿಯಾ ಸರಿಯಾಗಿದೆ. ಈ ಪ್ರಶ್ನೆಗೆ ದುನಿಯಾ ವಿಜಯ್ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಪ್ಯಾನ್ ಕರ್ನಾಟಕ ಹೇಗೆ ಆಗುತ್ತದೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಅದರ ಸುತ್ತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಚಿತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ನಿರೀಕ್ಷೆ ಭಾಳ ದಿವಸದಿಂದ ನಮಗಿತ್ತಿದ್ದು. ಆ ಉದ್ದೇಶಕ್ಕೆ ನಮ್ಮ ಸ್ನೇಹಿತರಾದಂಥ ರಾಜೇಶ್ ಅವರು ಈ ಸಿನಿಮಾನ ಭಾಳ ಅಪೇಕ್ಷೆ ಪಟ್ಟು ಈ ಸಿನಿಮಾನ ಶಿವಮೊಗ್ಗ, ಚಿಕ್ಕಮಗಳೂರು, ಸೌತ್ ಕೆನರಾ 3 ಸೆಂಟ್ರಿಗೆ ಪಿಕ್ಚರ್ ತಗೊಂಡಿದ್ದೀವಿ. ಈ ಪಿಕ್ಚರು ಸೂಪರ್ ಡೂಪರ್ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆಂದರೆ ಭಾಳ ದಿನಗಳ ನಂತರ ಥಿಯೇಟ್ರು ಈ ಥರ ಜನ ಬಂದಿರೋದು ಇದೇ ಫಸ್ಟ್ ಟೈಮ್. ಮಲ್ಲಿಕಾರ್ಜುನ ಟಾಕೀಸ್ ಇವತ್ತು ಹೌಸ್ಫುಲ್ ಆಗಿ ಜನ ತುಂಬಿ ತೇಲಾಡ್ತಾ ಇದೆ. ಒಳ್ಳೆ ರಿಪೋರ್ಟ್ ಇದೆ. ಈಗ ತಾನೇ ಇಂಟರ್ವಲ್ ಬಿಡ್ತು. ಒಳ್ಳೆ ರಿಪೋರ್ಟ್ ಇದೆ ಜನ ಬಾಯಲ್ಲಿ ಎಲ್ಲ ಕಡೆ. ತುಂಬ ಚೆನ್ನಾಗಿ ಮಾಡ್ಯಾನೆ ದುನಿಯಾ ವಿಜಯ್ ಅನ್ನೋದಿದೆ. ಸಿನಿಮಾ ಸಕ್ಸಸ್ ಆಗೋದ್ರಲ್ಲಿ ಯಾವುದೇ ಥರದ ಮಾತಿಲ್ಲ. ನಿಜವಾಗ್ಲೂ ತುಂಬ ಧನ್ಯವಾದಗಳು ಯಾರಿಗೆ ಅಂದರೆ ಈ ಚಿತ್ರ ನಿರ್ಮಿಸಿದಂಥ ನಿರ್ಮಾಪಕರಾದಂಥ ಜಗದೀಶ್ ಗೌಡ್ರಿಗೆ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು.
ಭೀಮಾ ಚಿತ್ರ ಈ ದಿನ ಭರ್ಜರಿ ತೆರೆ ಕಂಡಿದೆ. ಈ ಚಿತ್ರಕ್ಕೆ ದುನಿಯಾ ವಿಜಯ್ ಕಟೌಟ್ಗೆ ಅಭಿಮಾನಿಗಳು ಡೊಳ್ಳು ಕುಣಿತ, ಹಾಲಿನ ಅಭಿಷೇಕ ಮಾಡಿದ್ದಾರೆ.
ಪ್ಯಾನ್ ಕರ್ನಾಟಕ ಅನ್ನೋದು ಹೊಸ ಪದವೇ ಆಗಿದೆ. ಇಲ್ಲಿವರೆಗೂ ಪ್ಯಾನ್ ಇಂಡಿಯಾ ತಿಳಿದವರಿಗೆ ಇದು ಶಾಕ್ ಆಗುತ್ತದೆ. ಪ್ಯಾನ್ ಇಂಡಿಯಾ ಅಂತ ಪರಿಚಯ ಮಾಡಿಕೊಟ್ಟ ಯಶ್ ಕೂಡ ಇದನ್ನು ಕೇಳಿ ಶಾಕ್ ಆಗ್ತಾರೋ ಏನೋ. ಈಗ ಇವರ ಧಾಟಿ ಬೇರೆ ಇದೆ, ಅದು ಪ್ಯಾನ್ ವರ್ಲ್ಡ್ ಆಗಿದೆ ಬಿಡಿ.
ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ನೋಡ್ಬೇಕು ಇನ್ನು.
ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸೂಪರ್
ಸೂಪರ್ ಇದೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಅಣ್ಣ ಮೂವಿ.
ಚೆನ್ನಾಗಿದೆ. First half super.
Hindi ultimate.
ಸಖತ್ತಾಗೈತಣ್ಣ.
ತುಂಬಾ ಚೆನ್ನಾಗಿದೆ ಫೈಟ್ ಸೀನ್.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಉತ್ತಮವಾದ ನಿರ್ದೇಶನ ಮಾಡಿರೋ ದುನಿಯಾ ವಿಜಯ್ ಅವರು. ಇಂದಿನ ಏನು ಯುವ ಪೀಳಿಗೆ ಇದೆಯಲ್ಲ, ಇವರು ಗಾಂಜಾ ವ್ಯಸನಿಗಳಾಗಿ ತಮ್ಮ ಭವಿಷ್ಯನೇ ಹಾಳು ಮಾಡ್ಕೊಂತಿದ್ದಾರೆ. ಅದನ್ನು ಈ ಮೂವಿಯಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿ ಯುವ ಪೀಳಿಗೆ ಹಾಳಾಗಬಾರ್ದು, ತಮ್ಮ ಭವಿಷ್ಯನ ರೂಪಿಸ್ಕೋಬೇಕು ಅನ್ನೋ ಒಂದು ಸಬ್ಜೆಕ್ಟನ್ನು ಈ ಮೂವಿಯಲ್ಲಿ ದುನಿಯಾ ವಿಜಯ್ ಅವರು ತೋರಿಸಿದ್ದಾರೆ.
ಸಖತ್ತಾಗಿ ಮಾಡಿದ್ದಾರೆ. ನೀವು ಈ ಡ್ರಗ್ಸಿಗೆ ಮತ್ತೆ ಇದಕ್ಕೆ ಅದು ಯಾವ ರೀತಿ ಪ್ರೊಸೆಸಿಂಗ್ ತಗೊಬೇಕು ಏನು ಅಂತೇಳಿ ಪೊಲೀಸ್ನವರು ಇದ್ರ ಬಗ್ಗೆ ನೋಡಿ ತಿಳ್ಕೊಬೇಕು. ಮೇಜರ್ ಆಗಿ ಬೆಂಗಳೂರು ಪೊಲೀಸ್ನವರು ಇದ್ರ ಬಗ್ಗೆ ಭಾಳ ಗಮನ ಹರಿಸ್ಬೇಕು. ಅದನ್ನ ನೀವು ಡೈರೆಕ್ಟ್ ಮಾಡೋಕ್ಕೆಲ್ಲ ಫಿಲಮ್ ಮುಖಾಂತರ ತೋರಿಸಿದ್ದಾರೆ. ಅದ್ರ ಬಗ್ಗೆ ನೀವು ಒಂಚೂರು ಗಮನ ಹರಿಸಿ. ಡ್ರಗ್ಸ್ ಮತ್ತು ಗಾಂಜಾದ ಬಗ್ಗೆ ಬೆಂಗಳೂರಲ್ಲಿ ಮೇಜರ್ ಇದೆ. ಓವರ್ ಆಲ್ ಎಲ್ಲ ಡಿಸ್ಟಿಕಲ್ಲೂ ಇದೆ, ಬಟ್ ಮೇಜರ್ ಬೆಂಗಳೂರಲ್ಲಿದೆ. ಬೆಂಗಳೂರಿಗೆ ಸಾರ್ವಜನಿಕರು ಬರುವಾಗ ಈ ಥರ ಜನಗಳು ನೋಡಿ ಹೆದರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮ್ಮ ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಫಿಲಮ್ ಇಂಟರ್ವಲ್ ಇದೆ, ಇದಾದ್ಮೇಲೆ ಇನ್ನೂ ಏನಿದೆ ಅನ್ನೋದು ನೋಡಬೇಕು.
ದುನಿಯಾ ವಿಜಯರು ಭಾರಿ ಒಂದು ಮೆಸೇಜು ಇದು, ಪ್ರಪಂಚಕ್ಕೆ ಒಂದು ಬೇಕಾಗಿರೋ ಒಂದು ಮೆಸೇಜ್ ಸರ್ ಇದು. ಭಾರಿ ಚೆನ್ನಾಗಿದೆ ಫಿಲಮ್ಮು, ಎಲ್ಲ ನೋಡಿ ಅರ್ಥ ಮಾಡ್ಕೊಬೇಕು.
ಚೆನ್ನಾಗಿದೆ ಭೀಮಾನ, ಎಲ್ಲರೂ ಬಂದು ನೋಡಿ, ಯಾವ್ದನ್ನ ಏನಂತ ಅರ್ಥ ಮಾಡ್ಕೊಂಡು ಎಲ್ಲ ಗಾಂಜಾದ ಬಗ್ಗೆ ತಿಳ್ಕೊಂಡು ಮಾತಾಡಿ.
ನಮಗೆ ತುಂಬಾನೇ ತುಂಬಾನೇ ಉಪಯೋಗ ಆಗಿದೆ. ಅಂದರೆ ನಮ್ಮಂಥವ್ರು ಇದು ಫಿಲಮ್ ನೋಡ್ಬೇಕು, ಯೂತ್ಸ್ಗಳು ಗಾಂಜಾಯಿಂದ ಏನೇನು ಎಫೆಕ್ಟ್ ಆಗುತ್ತೆ ಆ ಥರ ಎಲ್ಲ ನೋಡಬೇಕು, ಎಲ್ಲ ಮಾಡಬಾರ್ದು ಅಂತ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಲೋ ಮರಿ, ನಿನ್ನಂತ 100 ಜನ ಬಂದ್ರು ನೋವೇರಿ, ಯಾಕಂದ್ರೆ ನಾನು ಹುಟ್ಟಿದ್ದೆ ಜನವರಿ.
ಫಿಲಮು ಚೆನ್ನಾಗಿದೆ ಸರ್. ಯಾಕಂದರೆ ಈ ಡ್ರಗ್ಸ್ ಬಗ್ಗೆ, ಗಾಂಜಾದ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಒಳ್ಳೆ ಮೆಸೇಜ್ ಕೊಟ್ಟಿರೋ ದುನಿಯಾ ವಿಜಯ್ ಅವರು. ಆ್ಯಕ್ಚುಲಿ ಈಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಾರಿ ಗಾಂಜಾ ಅದು ಇದೆಲ್ಲ ಮಾಡ್ಕೊಂಡು ಹಾಳಾಗ್ತಾರೆ. ಇದನ್ನೆಲ್ಲ ನೋಡಿ ಅರ್ಥ ಮಾಡ್ಕೊಬೇಕು. ಬಟ್ ಫಿಲಮಲ್ಲಿ ಈಗ ಇಂಟ್ರೋಲ್ ತನಕ ಭಾರಿ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಹೆಂಗಿದೆ ನೋಡಬೇಕು.
ಹೊರದೇಶದಲ್ಲೂ bheema ಸಿನಿಮಾ ರಿಲೀಸ್ ಆಗಿದೆ. ಆದರೆ ಏನಿದು ಪ್ಯಾನ್ ಕರ್ನಾಟಕ ಅನ್ನೋ ಪ್ರಶ್ನೆಗೆ ಲಾಜಿಕಲ್ ಉತ್ತರ ಇಲ್ಲಿದೆ. ಇಡೀ ಕರ್ನಾಟಕ ಅನ್ನೋದನ್ನ ಇವರು ಪ್ಯಾನ್ ಕರ್ನಾಟಕ ಅಂತಲೇ ಲೆಕ್ಕಕ್ಕೆ ತೆಗೆದುಕೊಂಡಂತಿದೆ. ಕರ್ನಾಟಕ ಅಂದ್ರೆ ಇಲ್ಲಿ ಕನ್ನಡ ಮಾತನಾಡೋ ಮಂದಿ ಮಾತ್ರ ಇಲ್ಲ, ಇಲ್ಲಿ ಎಲ್ಲ ಭಾಷೆ ಜನರಿದ್ದಾರೆ. ಕರ್ನಾಟಕದ ಎಲ್ಲ ಜನರ ರೀಚ್ ಆಗೋ ಪ್ಲಾನ್. ಈ ಮೂಲಕ ಪ್ಯಾನ್ ಕರ್ನಾಟಕ ರಿಲೀಸ್ ಆಗಿದೆ. 400ಕ್ಕೂ ಹೆಚ್ಚು ಥಿಯೇಟರ್ನಲ್ಲಿ ಸಿನಿಮಾ ರಿಲೀಸ್ ಆಗಿದ್ದು, ಹೊರ ರಾಜ್ಯದಲ್ಲೂ ಕನ್ನಡದ bheema ಚಿತ್ರ ರಿಲೀಸ್ ಆಗಿದೆ.
Bheema ಚಿತ್ರದಲ್ಲಿ ಸಾಮಾಜಿಕ ಕಳಕಳಿ ಇದೆ, ಯುವಜನತೆಯ ವ್ಯಸನದ ಕತೆ ಕೂಡ ಇದೆ. ಹಾಗಾಗಿಯೇ ಯುವಜನತೆ ಥಿಯೇಟರ್ಗೆ ಬಂದು ಈ ಚಿತ್ರವನ್ನು ನೋಡಬೇಕಾಗಿ ದುನಿಯಾ ವಿಜಯ್ ಕೇಳಿಕೊಂಡಿದ್ದಾರೆ. ಒಟ್ಟಾರೆ ಭೀಮಾ ಕನ್ನಡ ಸಿನಿಮಾ ರಂಗದ ಮತ್ತೊಂದು ಭರವಸೆಯ ಸಿನಿಮಾ ಆಗಿದೆ ಅಂತಲೇ ಹೇಳಬಹುದು. ಅಭಿಮಾನಿಗಳು ಬೆಳಗ್ಗೆಯಿಂದಲೇ ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ಬನ್ನಿ, ಭೀಮಾ ಚಿತ್ರ ಹೇಗಿದೆ ಅಂತ ಅಭಿಮಾನಿಗಳ ಹತ್ರ ಕೇಳೋಣ.
ಈಗ ನಾವು ಶಿವಮೊಗ್ಗದ ಸುತ್ತಮುತ್ತ ಇವತ್ತು ಎರಡು ಟಾಕೀಸಲ್ಲಿ ಕೂಡ ಇವತ್ತು ಭೀಮಾ ಚಿತ್ರ ತೆರೆ ಕಂಡಾಗಿ ಒಳ್ಳೆಯ ಯಶಸ್ಸು ಕಾಣ್ತಾ ಇದೆ. ಇವತ್ತು ಭಾರತ್ ಸಿನಿಮಾಸಲ್ಲಿ ಕೂಡ ಬಂದಿದ್ದೀವಿ. ಪ್ರೇಕ್ಷಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
Super super super
Super super
super super super ಚಂದಿದೆ. ಬ್ಯಾಚ್ಲರ್ಸ್ ಹುಡುಗರ ಸಲಗ ಚಂದದ.
ರಿಲೀಸ್ ಆಗಿದೆ ರಾಜೇಂದ್ರ. ಎಲ್ಲ ಫ್ಯಾನ್ಸ್ ಎಲ್ಲ ಬಂದು ಎಲ್ಲರೂ ನೋಡಬೇಕಂತ ಮನವಿ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿದೆ, ಹೌಸ್ಫುಲ್ ಆಗಿದೆ ಎಲ್ಲ ಕಡೆ. ತುಂಬ ಚೆನ್ನಾಗಿದೆ ಮೂವಿ, ಎಲ್ಲ ಬಂದು ನೋಡಿ.
ಬೇರೆದೆಲ್ಲ ಬೇರೆ ಥರ ರೌಡಿಸಮು, ಅದರಲ್ಲಿ ತಾಯಿ ಸೆಂಟಿಮೆಂಟ್ ಇತ್ತು. ಯೂತ್ ಹೆಂಗ್ ನಡಿಬೇಕಂತ ಹೇಳಿದ್ರು. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ದುನಿಯಾ ವಿಜಯ್ ಅವರು ತುಂಬ ತುಂಬ ಮೂವೀಸಲ್ಲಿ ಏನಾದ್ರು ಏನು ಕಲಿಯೋಕ್ಕೆ ಒಂದು ಮೆಸೇಜ್ ಕೊಟ್ಟಿರ್ತಾರೆ ಆಡಿಯನ್ಸಿಗೆ. ಅದು ನೋಡ್ಬಿಟ್ಟು ನಾವು ತುಂಬ ನಮಗೆ ಇನ್ಫ್ಲೂಯೆನ್ಸ್ ಮಾಡ್ಕೋಬೇಕು. ಅದರಲ್ಲಿ ಎಲ್ಲ ಮೂವಿಯಲ್ಲೂ ಒಂದು ಕೆಟ್ಟದು ಒಂದು ಒಳ್ಳೆಯದು ತನ ಅಂತ ಎಲ್ಲ ಇರುತ್ತೆ. ಅದರಲ್ಲಿ ನಮ್ಮ ಮೇಲೆ ಡಿಪೆಂಡ್ ಆಗಿರೋದು ನಾವು ಏನು ಮೆಸೇಜ್ ನಾವು ತೊಗೊಂಡು ನಾವು ಅದು ನಮ್ಮ ಲೈಫಲ್ಲಿ ಇದು ಇಂಪ್ಲಿಮೆಂಟ್ ಮಾಡ್ಕೋತೀವಿ ಅನ್ನೋದು ನಮ್ಮ ಮೇಲೆ ಬಿಟ್ಟಿದ್ದು. ಸೊ ಹಾಗಾಗಿ ಫಸ್ಟು ಸಲಗ ನೋಡಿದ್ವಿ, ಅದು ದುನಿಯಾ ವಿಜಯ್ದು ಹಿಟ್ಟಾಗಿತ್ತು ಮೂವಿ. ಸಲಗ ಮೂವಿಯಲ್ಲೂ ರೌಡಿಸಮ್ ಮಾಡಿದೆ, ಆ ಲೈಫಲ್ಲಿ ರೌಡಿಸಮಿಂದ ಏನಿದೆ ಲೈಫು, ಹೆಂಗೆ ರೌಡಿಸಮ್ ಈಗ ತುಂಬ ಜನ ಮೆರೀತಾರೆ, ನಾವು ರೌಡಿಸಮಿಗೆ ಹೋಗಬೇಕು, ನಾವು ರೌಡಿಸಮ್ ಮಾಡಬೇಕು, ನಾವು ಇದರಲ್ಲಿ ಟಾಪ್ ರೌಡಿ ಆಗಬೇಕು, ಟಾಪ್ ಗ್ಯಾಂಗ್ಸ್ಟರ್ ಆಗಬೇಕು ಅಂತ ತುಂಬ ಜನ ಇಚ್ಛೆ ಮಾಡ್ತಾರೆ. ಆದರೆ ಅದೆಲ್ಲ ತಪ್ಪು. ಅದರಲ್ಲಿ ಸಲಗ ಮೂವಿಯಲ್ಲಿ ಎಲ್ಲ ರೌಡಿಸಮಿಂದು ಲೈಫು ಏನು ಆಗತ್ತೆ ಅಂತ ನಮಗೆ ಒಳ್ಳೆ ಮೆಸೇಜ್ ಕೊಟ್ಟಿದೆ. ಸೊ ಹಾಗಾಗಿ ಈ ಭೀಮಾ ಮೂವಿ ನೋಡಿದ್ರು ನಮಗೊಂದು ಮೆಸೇಜ್ ಗೊತ್ತಾಗತ್ತೆ. ನಾವು ಏನೇ ಬ್ಯಾಡ್ ಹ್ಯಾಬಿಟ್ಸ್ ಆಗಲಿ, ಗಾಂಜಾ ಹೊಡೆಯೋದಾಗಿರಲಿ, ಅದರಲ್ಲಿ ಏನು ಮಾಡಿದ್ರು ನಮಗೆ ಏನು ತೊಂದರೆ ಕೊಡುತ್ತೆ, ನಮ್ಮ ಲೈಫಲ್ಲಿ ಏನು ಆಗತ್ತೆ ಅದೆಲ್ಲ ನಮಗೆ ಹೇಳ್ಕೊಡತ್ತೆ.
ಡೈಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ತುಂಬ ಸ್ಕ್ರೀನ್ ಪ್ಲೇ ಸ್ಪೀಡಾಗಿ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ.
ಮೂವಿ ಚೆನ್ನಾಗಿದೆ. ಪೊಲೀಸ್ ಆಕ್ಟಿಂಗ್ ಅಂತೂ ಮೇಡಮ್ ಸೂಪರ್ ಮಾಡ್ಯಾರ. ಇದು ಯುವಕರು ಹೆಂಗ್ ಹಾಳಾಗ್ತಾರೆ ಅದ್ರ ಬಗ್ಗೆ ಇದೆ.
ಮೂವಿ ಏನೆಲ್ಲ ತುಂಬ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಮೇಡಮ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಎಲ್ಲ ಇದು ಮಾಡಿದ್ದಾರೆ. ಡ್ರಗ್ಸಿನ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ ಫಿಲ್ಮಲ್ಲಿ. ಚೆನ್ನಾಗಿದೆ ಮೂವಿ. ಪೊಲೀಸ್ ಆಗಿ ತುಂಬ ಖಡಕ್ ಆಗಿ ಮಾಡಿದ್ದಾರೆ ಅವರು.
ಅಂತ ಮಾಡಿದ್ರೆ ಸಾಕು, ಚೆನ್ನಾಗಿ ತುಂಬ ಸಖತ್ತಾಗಿ ಬರುತ್ತೆ.
ಚೆನ್ನಾಗಿದೆ ಸಿನಿಮಾ, ಸೂಪರ್.
ಸರ್, ಮೂವಿ ಚೆನ್ನಾಗಿದೆ, ಎಲ್ಲೂ ಬೋರ್ ಹೊಡೆಯಲ್ಲ. ಒಳ್ಳೆ ಪಕ್ಕ ಲೋಕಲ್ ಹುಡುಗರಿಗೆಲ್ಲ ಸಖತ್ ಇಷ್ಟ ಆಗುತ್ತೆ ಆ ಥರ.
ಹೇಳ್ರಿ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಂದ್ರೆ ಏನ್ ಅನ್ಸ್ತು ಮೂವಿ ನೋಡಿ? ಏನೇನ್ ತೋರಿಸ್ತಿದ್ದಾರೆ ಫಸ್ಟ್ ಹಾಫ್ ಅಲ್ಲಿ?
ಯೂಶ್ವಲಿ ನಿಜ ಹೇಳ್ಬೇಕಾದ್ರೆ ನಾನು ವಿಜಯ್ ಮೂವಿಗೆ ಅಷ್ಟೊಂದು ಕಮ್ಮಿ, ಬಟ್ ಇದು ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತು.
ಈ ಚಿತ್ರವು ಶತಮ ದಿನೋತ್ಸವ ಆಚರಿಸಲೆಂದು AI news channel ವತಿಯಿಂದ ಶುಭ ಹಾರೈಸುತ್ತೇವೆ. ಇದಿಷ್ಟು ಇಂದಿನ ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಿರಿ AI news. ಧನ್ಯವಾದಗಳೊಂದಿಗೆ ರಕ್ಷಿತಾ.